ಒಂದು ಸಮಯದ ವಿಚಾರ ಗುಲಾಬ್ಪುರ ಅನ್ನೋ ಹೆಸರಿನ ಒಂದು ಪುಟ್ಟ ಊರಲ್ಲಿ ಜನರು ಒಂದು ರಹಸ್ಯಮಯ ಶಬ್ದವನ್ನ ಕೇಳ್ತಾ ಬದುಕ್ತಾ ಇದ್ರು ಆ ಒಂದು ಶಬ್ದವನ್ನ ವರ್ಷಗಟ್ಲೆ ಜನ ಕೇಳ್ತಾ ಇದ್ರು ಆ ಶಬ್ದ ಬರ್ತಾ ಇದ್ದಿದ್ದು ಒಂದು ವಿಶಾಲವಾದ ಮುಚ್ಚಿದ ಗುಹೆಯಿಂದ ಆ ಶಬ್ದವನ್ನ ಕೇಳಿ ಊರಿನ ಜನರೆಲ್ಲರೂ ಒಂದು ಹೆಸರಿಟ್ಟಿದ್ರು ಆ ಗುಹೆಯ ಹೆಸರೇ ರಾಕ್ಷಸ ಗುಹೆ ಆದ್ರೆ ವಿಶ್ವಾಸ ತುಂಬಿದ ಜನರ ಮಧ್ಯೆ ಎಂತ ಒಬ್ಬ ವ್ಯಕ್ತಿ ಇದ್ದ ಅಂದ್ರೆ ಅವನು ಇಂಥದನ್ನೆಲ್ಲ ನಂಬ್ತಾನೆ ಇರ್ಲಿಲ್ಲ ಮತ್ತವನು ಧೈರ್ಯಶಾಲಿ ಅವನ ಹೆಸರು ಸಮೀರ್ ಆ ಗುಹೆನ ಹಾಗೆ ತೆರೆಯಕ್ ಆಗಲ್ವಂತೆ ಅದ್ನ ಜಾದುವಿನ ಶಕ್ತಿಯಿಂದ ತೆಗೆಯಕಾಗತ್ತಂತೆ ನಾವೇನಾದ್ರೂ ಫೋರ್ಸ್ಫುಲಿ ಓಪನ್ ಮಾಡಿದ್ರೆ ಗುಹೆಯಲ್ಲಿರೋ ರಾಕ್ಷಸ ಕಿರ್ಚ್ಕೋತಾನಂತೆ ಆ ರಾ ಏನಾಯ್ತು ಎಲ್ಲ ಹೆದರ್ಕೊಂಡ್ರ ಟಿಲ್ಲು ಏನ್ ಮಾಡ್ತಾ ಇದ್ಯಾ ಯಾಕೀ ಮಕ್ಕಳನ್ನೆಲ್ಲ ಹೆದರ್ಸ್ತಾ ಇದ್ಯಾ ಈ ಗುಹೆ ಕತೆ ಬಗ್ಗೆ ಗಮನ ಕೊಡಕ್ ಹೋಗ್ಬೇಡಿ ಹಾಗೆಲ್ಲ ಏನು ಇರಲ್ಲ ಎಲ್ಲಿ ಓದ್ಕೊಳಿ ಎಲ್ಲ ಹಳ್ಳಿಯಲ್ಲಿ ಅದ್ರ ಬಗ್ಗೆ ಹರಡ್ತಿದ್ದ ಸುದ್ದಿಗಳು ಮತ್ತದ್ರಿಂದ ಮಕ್ಕಳ ಮೇಲಾಗ್ತಿರುವಂತಹ ಪ್ರಭಾವ ಅವನಿಗೆ ಇಷ್ಟ ಆಗ್ತಿರ್ಲಿಲ್ಲ ಅವನೊಂದು ತೀರ್ಮಾನ ತಗೊಂಡ ಈಗ ನಾನು ಹೇಗಾದ್ರೂ ಮಾಡಿ ಈ ಗುಹೆ ರಹಸ್ಯನ ಬಯಲ್ ಮಾಡ್ಲೇಬೇಕು ಮಾರನೇ ದಿನ ಸಮೀರ್ ಆ ಗುಹೆ ಹತ್ರ ಬಂದ ಅಯ್ಯೋ ದೇವ್ರೆ ನಾನು ಈ ಗುಹೆ ಬಗ್ಗೆ ಏನ್ ಕೇಳಿದ್ನೋ ದೊಡ್ಡದಾಗಿದೆಯಲ್ಲ ಹ್ಮ್ ಆದ್ರೆ ಈ ಬಾಗಿಲನ್ನ ಹೇಗಪ್ಪ ಓಪನ್ ಮಾಡೋದು ಸಮೀರ್ ಒಂದು ಕಟ್ಗೆಯನ್ನ ತಗೊಂಡು ಆ ಬಾಗಿಲನ್ನ ತೆಗೆಯೋಕೆ ಪ್ರಯತ್ನ ಪಟ್ಟ ಆದರೆ ಅವನ ಶಕ್ತಿಯಿಂದ ಆ ಬಾಗಿಲು ಓಪನ್ ಆಗಲಿಲ್ಲ ಆದರೆ ಸಮೀರ್ ಸೋಲೊಪ್ಕೊಳ್ಳಿಲ್ಲ ಮಾರನೇ ದಿನ ಅವನು ಕೈಯಲ್ಲಿ ಒಂದು ಗರಗಸ ಹಿಡ್ಕೊಂಡು ಬಂದ ಅವನು ಆ ಬಾಗಿಲನ್ನು ಕತ್ತರಿಸೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತಾನೆ ಇದ್ದ ಆಗಾರ ಈ ಇದನ್ನಾಗ್ತಾ ಇದೆ ಇದ್ಯಾವ ಭಾಷೆ ಇದೆಂತ ಧ್ವನಿಯಪ್ಪ ಊರಿನ ಜನ ಹೇಳಿದ್ದು ಅದು ನಿಜಾನೇ ಅನಿಸ್ತಾ ಇದೆ ಸಮೀರ್ ಹೆದ್ರುಕೊಂಡು ನಡಕ್ತಾ ಇದ್ದ ಅಷ್ಟು ಕೋಪದಿಂದ ಬರ್ತಿರುವಂತ ಧ್ವನಿಯನ್ನ ಅವನು ಇದುವರೆಗೂ ಕೇಳೇ ಇರಲಿಲ್ಲ ಅವನಿಗೇನು ಅರ್ಥನೇ ಆಗ್ತಾ ಇರಲಿಲ್ಲ ಅವನು ಹೆದರುಕೊಂಡು ಅಲ್ಲಿಂದ ಓಡ್ ಹೋಗ್ಬಿಟ್ಟ ನಾನ್ ಕೇಳ್ಪಟ್ಟಿದ್ದು ನಿಜಾನ ಆ ಭಾಷೆ ಆ ದೈತ್ಯ ಇಲ್ಲ ಇಲ್ಲ ದೇವ ಭೂತ ರಾಕ್ಷಸ ಅಂತ ಏನು ಇರಲ್ಲ ಅದೆಲ್ಲ ಸುಳ್ಳು ಹಾಗಾದ್ರೆ ನಾನ್ ಕೇಳಿದೆ ಸಮೀರ್ಗೆ ಭಯ ಇತ್ತು ಆದ್ರೆ ಅವನಲ್ಲಿ ಇದ್ದಂತಹ ಒಂದು ಕುತೂಹಲ ಇನ್ನೂ ಹೆಚ್ಚಾಯ್ತು ಅವನು ತೀರ್ಮಾನ ಮಾಡ್ದ ಇದರ ರಹಸ್ಯವನ್ನ ನಾನು ತಿಳ್ಕೊಳ್ಲೇಬೇಕು ಅಂತ ಪುಸ್ತಕ ಎಲ್ಲೋಯ್ತು ಹ ಪುರಾತನ ಭಾಷೆಗಳು ಮತ್ತೆ ಅದರ ಅರ್ಥ ಸಿಕ್ಬಿಡ್ತು ನಾನು ಏನ್ ಕೇಳ್ದೆ ಕೋಲೋ ಉಡಾಯಿ ಬಂಬಾ ಹ ಕೋಲೋ ಉಡಾಯಿ ವಾಸ್ತ ಬಂಬೇಲೋ ಕಸ್ತಾರಿ ಇದರ ಅರ್ಥ ಏನು ಅಂದ್ರೆ ಹೇ ಹಕ್ಕಿ ರಾಣಿ ಆ ಬಾಗಿಲನ್ನ ಮುಚ್ಚಿಬಿಡು ಏನು ಹಾಗಂದ್ರೆ ಯಾವ್ದು ರಾಕ್ಷಸ ಅಲ್ಲ ಅವನು ಮನುಷ್ಯನೇ ಅವನು ಈ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾನೆ ಮತ್ತೆ ಬಹುಶಃ ಯಾವ್ದು ವಿದೇಶಿ ಪಕ್ಷಿ ಅವನ್ಗೆ ಸಹಾಯ ಮಾಡ್ತಿರ್ಬೇಕು ಈಗ ಸಮೀರ್ ಪೂರ್ತಿ ಸತ್ಯವನ್ನ ಹೊರಕ್ ತೆಗಿಬೇಕು ಅಂತ ತಯಾರಾಗಿದ್ದ ನೋಡ್ತಾ ಇರಿ ನನ್ ಚಮತ್ಕಾರನ ಇವತ್ತು ಎಲ್ಲಾ ಸತ್ಯ ಬಯಲಾಗ್ಲೇ ಕೋಲೋ ಉದಾಯಿ ವಾಸ್ತಾ ಬಂಬೆ ಲೋ ಗಸ್ತಾರಿ ಕೋಲೋದಾಯಿ ವಾಸ್ತಾ ಕಸ್ತಾರಿ ಆಗ ಭೂಮಿ ನಡುಗೋಕ್ ಶುರುವಾಯ್ತು ಜೋರಾಗಿ ಗಾಳಿ ಬರೋಕ್ ಶುರುವಾಯ್ತು ಇಲ್ಲೇನಾಗ್ತದೆ ಆಗ ಅಲ್ಲಿಗೆ ಹೊಳಿತಾ ಅಂತ ಜೋಡಿ ಹಕ್ಕಿ ಬಂದ್ವು ಗುಹೆ ಬಾಗಿಲ್ ಹತ್ರ ಬಂದು ಸೊನ್ನೆ ಆಕಾರದಲ್ಲಿ ಇದ್ವು ಅದರಿಂದ ಒಂದು ಕಿರಣ ಮಿಂಚಿ ಗುಹೆ ಬಾಗಿಲು ತೆರೆದ್ಕೊಳ್ತು ಇದು ನಿಜವಾಗ್ಲ ಓಪನ್ ಆಯ್ತಾ ಮತ್ತೆ ಈ ಪಕ್ಷಿಗಳೆಲ್ಲ ಸಮೀರ್ ಟಾರ್ಚ್ ಆನ್ ಮಾಡಿ ಒಳಗಡೆ ಹೋದ ತುಂಬಾ ದೂರ ಆ ಕಡೆ ಈ ಕಡೆ ಸುತ್ತಾನೆ ಇದ್ದ ಆದ್ರೆ ಅವ್ನ್ಗೆ ಯಾರೂ ಸಿಗ್ಲಿಲ್ಲ ಅವನ್ ಯಾವಾಗ ಹಿಂದೆ ತಿರುಗ ನೋಡುದ್ನೋದು ಅವನು ಮುಂದೆ ನಿಂತಿದ್ದಂತ ವ್ಯಕ್ತಿ ಏಳು ಅಡಿ ಇದ್ದ ಕಪ್ಪು ಕೂದಲಿಂದ ತುಂಬಿದ್ದ ವಿಚಿತ್ರವಾದ ಭಯಾನಕ ವ್ಯಕ್ತಿ ಅವನು ಬೇರೆ ಪ್ರಪಂಚದಿಂದ ಬಂದಿರೋ ಹಾಗಿದ್ದ ಆ ವ್ಯಕ್ತಿ ಸಮೀರ್ನ ಕತ್ತನ್ನ ಹಿಡ್ಕೊಂಡು ಅವನನ್ನ ಮೇಲೆ ಎತ್ತದ ನೀನ್ ಯಾರು ನನ್ನ ದಯವಿಟ್ಟು ಬಿಟ್ಬಿಡಪ್ಪ ಕಮರಯ್ಯ ರಸ್ತೋಗಿ ಅಣ್ಣ ನನಗಿಷ್ಟು ಮಾತ್ರ ಬರೋದು ಆ ಕಿರಾಣಿ ಬಾಗಿಲ್ನ ಮುಚ್ಚಿಬಿಡು ಅಷ್ಟೇ ಕಮಯ್ಯ ಅವ್ರಿ ಮಸ್ತೋಗಿ ಶಿಶು ಶಿಶು ಕೊನೆಗೆ ತುಂಬಾ ಹೊತ್ತಾದ್ಮೇಲೆ ಸಮೀರ್ ನ ಮಗುವಿನಂತ ಮುಖವನ್ನ ನೋಡಿ ಅವನನ್ನ ಕೇಳಕ್ ಬಿಟ್ಟ ಆಗ ಸಮೀರ್ಗೆ ಜೀವ ಬಂದ ಹಾಗಾಯ್ತು ಅವನ ಜೀವ ಉಳ್ಕೊಳ್ತು ಅಬ್ಬ ಧನ್ಯವಾದ ಅಂತೂ ಇಂತೂ ನನ್ನ ಬಿಟ್ಬಿಟ್ಟಲ್ಲಪ್ಪ ಅಣ್ಣ ಇದೇನಿದು ಕಣ್ಣಲ್ಲಿ ನೀರ ಆ ವಿಚಿತ್ರವಾದ ಆದಿ ಮಾನವನ ಕಣ್ಣಲ್ಲಿ ನೀರ್ ನೋಡಿ ಸಮೀರ್ಗೆ ಆಶ್ಚರ್ಯ ಆಯ್ತು ಆಗ ಅವನಿಗೆ ಅರ್ಥ ಆಗೋಕ್ ಶುರುವಾಯ್ತು ಇವನ್ ಯಾರೋ ಸಾಮಾನ್ಯವಾದ ವ್ಯಕ್ತಿ ಅಲ್ಲ ಅಂತ ಈ ಎಲ್ಲ ರಹಸ್ಯವನ್ನ ತಿಳ್ಕೊಳ್ಳೋದಕ್ಕೆ ಮಾರನೇ ದಿನ ಸಮೀರ್ ಅವನ ಭಾಷಾ ಶಾಸ್ತ್ರೀಯ ಸ್ನೇಹಿತೆಯನ್ನ ಕರ್ಕೊಂಡು ಆ ಗುಹೆಗೆ ಬಂದ ಆ ವ್ಯಕ್ತಿಯನ್ನ ನೋಡಿ ಅವಳಿಗೆ ಆಶ್ಚರ್ಯ ಆಯ್ತು ಇವನೇ ಆ ರಹಸ್ಯವಾದ ಮನುಷ್ಯ ಮಹಾಪುರುಷರೇ ದಯವಿಟ್ಟು ತಮ್ಮ ಬಾಯಿನ ಬಿಟ್ಟು ಏನಾದ್ರೂ ಸ್ವಲ್ಪ ಹೇಳ್ತೀರಾ ಮೀರಾ ಸ್ವಲ್ಪ ಹೊತ್ತು ಗಾಬ್ರಿಗೊಂಡ್ಲು ಆದ್ರೂ ಅವಳು ಅವಳ ಮೈಕ್ರೋಫೋನ್ ಅನ್ನ ಅವನ ಹತ್ರ ಇಟ್ಲು ಅದು ಒಂದು ಅನುವಾದ ಮಿಷನ್ ಆಗಿತ್ತು ಈಗ ಆ ಮೂರು ಜನರ ಮಧ್ಯೆ ಮಾತುಕತೆ ಶುರುವಾಯ್ತು ಸಮೀರ್ ಮಾತನ್ನ ಕೇಳಿ ಆ ಆದಿ ಮಾನವ ಅವನ ಭಾಷೆಯಲ್ಲಿ ಮಾತಾಡೋಕ್ ಶುರು ಮಾಡ್ದ ಮೀರಾ ಅದನ್ನ ಕೇಳಿ ಆ ಮಿಷನ್ ಅಲ್ಲಿ ಬಂದಂತ ಶಬ್ದಗಳ ಆಧಾರದ ಮೇಲೆ ಉತ್ತರ ಕೊಡೋಕ್ ಶುರು ಮಾಡಿದ್ಲು ಅದನ್ನ ಕೇಳಿ ಮೀರಾ ಗಾಬರಿಗೊಂಡ್ಲು ನನಗೆ ನಂಬಕಾಗ್ತಿಲ್ಲ ಏಯ್ ತೋ ಮೇರಾ ಎಲ್ಲ ಸರಿಯಾಗಿದೇ ತಾನೆ ಸಮೀರ್ ಈ ವ್ಯಕ್ತಿ ಈ ಪ್ರಪಂಚದೋನೇ ಅಥವಾ ಈ ಯುಗದವನಲ್ಲ ಇವನು ಪ್ರಾಚೀನ ಯುಗದವನು ಮತ್ತೆ ಅವನು ಈ ಗುಹೆಯಲ್ಲಿ ಅವನು ಕಳ್ಕೊಂಡಿರವರನ್ನ ಹುಡುಕ್ತಾ ಇದ್ದಾನೆ ಏನು ನಿಜಾನ ಅವನು ಈಗ ತಾನೇ ಹೇಳಿದನಲ್ಲ ಅದರ ಅನುಸಾರ ಪ್ರಾಚೀನ ಯುಗದ ಅಂತಿಮದಲ್ಲಿ ಒಂದು ಅಗ್ನಿಯ ಪಿಂಡ ಭೂಮಿ ಮೇಲೆ ಬಿದ್ದಿತ್ತು ಅದರಿಂದ ಎಲ್ಲರಿಗೂ ಅನಾಹುತ ಆಗಿತ್ತು ಆ ಅನಾಹುತದಿಂದ ಈ ವ್ಯಕ್ತಿ ಈ ಗುಹೆಯಲ್ಲಿ ಉಳ್ಕೊಳ ಹಾಗಾಯ್ತು ಮತ್ ಅವನ ಪರಿವಾರ ಎಲ್ಲೋ ಕಳೆದು ಹೋಗಿದೆ ಆಗಿನಿಂದ ಇಂದಿನವರೆಗೂ ಅವನು ಅವನ ಜಾಧು ಶಕ್ತಿಯಿಂದ ಅವನು ಈ ಗುಹೆಯಲ್ಲಿ ಉಳಿದಿದ್ದಾನೆ ಆದರೆ ಮೀರಾ ನೀನ್ ಇವನ ಹತ್ರ ಇವನ್ ಪರಿವಾರದವ್ರ ಬಗ್ಗೆ ಹಾ ಅವನಿಗೆ ತಿಳ್ಸಿದ್ದೀನಿ ಅವ್ರೀಗ ಈ ಭೂಮಿ ಮೇಲೆ ಇಲ್ಲ ಇವನೀಗ ಹೊಸ ಯುಗ ಮತ್ತೆ ಹೊಸ ಜನರ ಮಧ್ಯೆ ಇದ್ದಾನೆ ಒಳ್ಳೇದಾಯ್ತು ನೀನ್ ಇವನನ್ನ ಎಲ್ರಿಂದ ಮುಚ್ಚಿಟ್ಟಿದ್ಯಾ ಮತ್ತೆ ಈಗಿನ ಜನರ ಮೇಲೆ ನಂಬಿಕೆನೆ ಇಲ್ಲ ಇವನಿಗೆ ಸಹಾಯ ಮಾಡೋ ನೆಪದಲ್ಲಿ ಇವನನ್ನ ಯಾವ್ದಾದ್ರು ಮ್ಯೂಸಿಯಂ ಅಲ್ಲಿ ಇಟ್ಬಿಡ್ತಾರೆ ಮೀರಾ ಮಾತನ್ನ ಕೇಳಿ ಸಮೀರ್ ಗೆ ಸ್ವಲ್ಪ ಗಾಬರಿ ಆಯ್ತು ಅವರಿಬ್ರು ಅಲ್ಲಿಂದ ಮನೆಗ್ ಬಂದ್ರು ಆದ್ರೆ ಇಡೀ ದಿನ ಅವನ್ ಮನ್ಸಲ್ಲಿ ಒಂದೇ ವಿಷಯ ಓಡ್ತಾ ಇತ್ತು ಅವನೊಬ್ಬ ಮನುಷ್ಯ ಆದ್ಮೇಲೆ ಎಲ್ರಂತೆ ಅವನು ಬದುಕೋ ಅರ್ಹತೆ ಇಲ್ವಾ ಅಂತ ಆಗ ಸಮೀರ್ ಒಂದು ನಿರ್ಧಾರ ತಗೋತಾನೆ ನನ್ಗೀಗ ಐಡಿಯಾ ಬಂತು ಅವನಿಗೆ ವಿದ್ಯಾ ಬುದ್ಧಿಯನ್ನ ಹೇಳ್ಕೊಡ್ತೀನಿ ಮತ್ತೆ ಅವನಿಗೆ ಮಾಮೂಲಿ ಮನುಷ್ಯರಾಗಿ ಬದುಕೋದನ್ನ ಕಲಿಸ್ತೀನಿ ಅದ್ಭುತ ಸಮೀರ್ ಒಂದು ಒಳ್ಳೆ ನಿರ್ಧಾರನೇ ತಗೊಂಡಿದ್ದ ಇಬ್ರ ಮಧ್ಯೆ ಗೆಳೆತನ ಗಟ್ಟಿಯಾಯ್ತು ಸಮೀರ್ ಮೀರಾಳ ಅನುವಾದ ಮಿಷನ್ ಅನ್ನ ತಗೊಂಡ್ಬಂದು ಪ್ರತಿ ರಾತ್ರಿ ಅವನು ಆ ಆದಿ ಮಾನವನ್ಗೆ ಪಾಠ ಹೇಳ್ಕೊಡ್ತಾ ಇದ್ದ ಸರಿ ನನ್ನ ಗೆಳೆಯ ಇವತ್ತಿನ ನಿನಗೆ ಹೊಸ ಹೆಸರನ್ನ ಇಡ್ತೀನಿ ಆದಿಪುರುಷ ಅಂತ ನಿನಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಹಾಗಿದ್ರೆ ಹೇಳು ನಿನ್ನ ಹೆಸರೇನು ಅಯ್ಯೋ ಅಣ್ಣ ಅನ್ನೋ ಅಣ ಈಗ ಓದು ಶುರುವಾಗೋಗಿತ್ತು ಅದಷ್ಟು ಸುಲಭ ಆಗಿರ್ಲಿಲ್ಲ ಸಮೀರ್ ಸಹಾಯಕ್ಕೆ ಮೀರ ಕೂಡ ಬಂದ್ಲು ಐದು ವರ್ಷ ಆದ್ಮೇಲೆ ಆ ಆದಿಮಾನವನ್ನ ಆದಿಪುರುಷ ಅನ್ನೋ ಹೆಸರಲ್ಲಿ ಕರಿತಾ ಇದ್ರು ಅವನು ಹೊಸ ಭಾಷೆಯನ್ನ ಕಲಿತು ಅರ್ಥ ಮಾಡ್ಕೋತಿದ್ದ ಹಾಗಿದ್ರೆ ಅಂತೂ ಇಂತು ನಮ್ ಪ್ರಯತ್ನಕ್ಕೆ ಫಲ ಸಿಕ್ತು ಈ ಜಾದುವಿನ ಗುಹೆಯ ಜಾದುವಿನ ಪಾಠಶಾಲೆ ಈಗ ಮುಗೀತು ಈಗ ನನ್ನ ವಿದ್ಯಾರ್ಥಿ ಹೊರಗಿನ ಪ್ರಪಂಚಕ್ಕೆ ಸಿದ್ಧವಾಗಿದ್ದಾನೆ ಹೇಳೋ ತಯಾರಾಗಿದ್ಯಾ ತಾನೇ ನಾನು ತಯಾರಾಗಿದ್ದೀನಿ ನನ್ನ ಹೆಸರು ಆದಿಪುರುಷ ಅಂತ ವಾ ಸಮೀರ್ ಅಸಾಧ್ಯವನ್ನ ಸಾಧ್ಯ ಮಾಡ್ಬಿಟ್ಟ ವರ್ಷಗಟ್ಲೆ ಆ ಗುಹೆಯಲ್ಲಿ ಬದುಕಿದ್ದ ಆದಿ ಮಾನವನ್ಗೆ ಜೀವನ ಹೇಳ್ಕೊಟ್ಟ ಇದನ್ನ ಹೇಳ್ತಾರೆ ಸತ್ಯ ಮತ್ತೆ ಶಿಕ್ಷಣಕ್ಕಿರೋ ತಾಕತ್ತು ಅಂತ ಈಗ ಸಮೀರ್ ಮತ್ತೆ ಆದಿಪುರುಷ ಹಳ್ಳಿಯಲ್ಲಿ ಒಟ್ಟಿಗೆ ಇರೋಕ್ ಶುರು ಮಾಡಿದ್ರು ಸಮೀರ್ ಶಾಲೆಗೆ ಹೋಗ್ತಿದ್ದ ಆದಿಪುರುಷ ತೋಟದಲ್ಲಿ ಹಣ್ಣುಗಳನ್ನ ಬೆಳೀತಾ ಇದ್ದ ಸಾರಾಂಶ ಪ್ರತಿಯೊಬ್ಬ ವ್ಯಕ್ತಿಗೂ ಬದುಕೋ ಹಕ್ಕಿದೆ ಮತ್ತೆ ಒಳ್ಳೆ ಮನಸ್ಸಿನಿಂದ ಅಂಧಕಾರವನ್ನ ಅಳಿಸಬಹುದು